ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. Lakshmitha Rayara Magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ನನಗೆ ನಿನ್ನೆ ಮೊನ್ನೆಯಿಂದ ನಾನು ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಒಂದು 4 ಜನ ನನ್ನನ್ನು ಕೇಳ್ತಾ ಇರೋದೇನು ಅಂದರೆ, ತುಂಬ ಸಾಲ ಮಾಡಿದ್ದೀವಿ ಅಂದರೆ, ಸಾಲ ಅಂದರೆ ಇವರು ಸಾಲನ ಬೇಕಾದಷ್ಟು ಕೊಟ್ಟಿದ್ದಾರೆ, ಅಂದರೆ ಲಕ್ಷಾಂತರ ರೂಪಾಯಿ ಸಾಲ ಕೊಟ್ಬಿಟ್ಟಿದ್ದಾರೆ. ಆದರೆ ಅವ್ರೇನು ಮಾಡ್ತಾ ಇದ್ದಾರೆ ಅಂದರೆ, ಆ ಸಾಲನ ಇವ್ರು ಕೇಳಿದಾಗ ಖಂಡಿತವಾಗ್ಲೂ ವಾಪಸ್ ಕೊಡ್ತಾ ಇಲ್ಲ. ಯಾಕಂದರೆ ನಾವು ಅವತ್ತು ತೀರ್ಸ್ಕೊಂಡಿದ್ದೀವಿ, ನಮ್ಗೆ ಇವಾಗ ತೀರ್ಸೋಕ್ಕಾಗ್ತಾ ಇಲ್ಲ, ನಾವು ಏನು ಮಾಡೋದು? ನನಗೆ ಪೂಜೆ ಎಲ್ಲ ಮಾಡೋಕ್ಕೆ ಕೂತ್ಕೊಳ್ಳೋಕ್ಕೆ ಟೈಮ್ ಇರಲ್ಲ. ಯಾಕಂದರೆ ನಾನು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಈ ಕೊಟ್ಟು ಇವಾಗ ನಾನು ಅದನ್ನ ಈಸ್ಕೊಳ್ಳೋಕ್ಕೋಸ್ಕರನೇ ಟೈಮ್ ಕೊಡಬೇಕು ಅಂದರೆ ತುಂಬ ಕಷ್ಟ ಆಗ್ತಾಯಿದೆ ನನಗೆ. ಏನು ಮಾಡಬೇಕು ಅಂತ ಗೊತ್ತಿಲ್ಲ ಶ್ವೇತು ಅಂತ ಸುಮಾರು ಜನ ಕೇಳಿದ್ರು. ಆಮೇಲೆ ಏನು ಅಂದರೆ, ಅವ್ರಿಗೂ ಅಷ್ಟು ದುಡ್ಡು ಕೊಡೋದು ಕೊಟ್ಬಿಟ್ಟು ಪ್ರತಿದಿನ ಅವ್ರ ಮನೆ ಹತ್ರ ಹೋಗಿ ಅಲಿಬೇಕು. ಆಮೇಲೆ ಅವ್ರ ಹೆಂಗಸ್ರು ಮಕ್ಕಳೆಲ್ಲ ನಮ್ಮನ್ನು ಬೈಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಏನು ಸೀಮೆಗಿಲ್ದಿದ್ದ ದುಡ್ಡು ಕೊಟ್ಟಿದ್ಯಾ, ನಾವು ಇಷ್ಟ ಬಂದಾಗ ಕೊಡ್ತೀವಿ ಹೋಗಿ ಅಂತ ಎಲ್ಲ ತುಂಬ ಬೈತಾ ಇರ್ತಾರಂತೆ. ಅದಕ್ಕೆ ಅವರು ತುಂಬ ನೊಂದ್ಕೊಂಡು ನನ್ನ ಹತ್ರ ಹೇಳ್ಕೊಂಡ್ರು, ನಮಗೆ ಪೂಜೆ ಎಲ್ಲ ಮಾಡೋಕ್ಕಾಗಲ್ಲ ಶ್ವೇತು, ಬಟ್ ಆದರೆ ಬೇಗ ಕೊಡಬೇಕು, ಆ ಥರದ್ದು ಏನಾದರೂ ಇದ್ದರೆ ದಯವಿಟ್ಟು ನನಗೆ ಯಾವ ರೀತಿಯಲ್ಲಿ ಸಹಾಯ ಆಗೋವಂಥದ್ದು ಒಂದು ಉಪಾಯನ ನನಗೆ ಹೇಳ್ಕೊಡಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಅವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೇನೆ ಅಂದರೆ, ನಾನು ವೀಡಿಯೋ ಮಾಡಿ ಹೇಳ್ತೀನಿ ಅಂತ ಹೇಳಿದ್ದೆ. ಅವ್ರು ಈ ವಿಡಿಯೋ ನೋಡಿದ್ರೆ ಖಂಡಿತವಾಗ್ಲೂ ಅವ್ರಿಗೆ ಅರ್ಥ ಆಗುತ್ತೆ, ಸರಿನಾ? ಏನು ಅಂತ ಅಂದರೆ, ನೀವು ಯಾರೇ ಆಗಿರಲಿ, ನಾನು ಅವರೊಬ್ಬರಿಗೆ ಅಂತ ನಾನು ಹೇಳ್ತಾ ಇಲ್ಲ, ಯಾರು ಯಾರೇ ಸಾಲ ಕೊಟ್ಟಿರಲಿ, ನೀವು ಎಷ್ಟೇ ಸಾಲ ಕೊಟ್ಟಿರಲಿ, ಆ ಸಾಲ ಮತ್ತೆ ನಿಮಗೆ ದಕ್ಕಬೇಕು ಅಂದರೆ, ನೀವು ಕೊಟ್ಟಿರೋ ಅಮೌಂಟು ನಿಮಗೆ ವಾಪಸ್ ಬರಬೇಕು ಅಂತಂದರೆ, ನೀವು ಎಲ್ಲಾದರೂ ಒಂದು ಬಾಳೆ ಗಿಡ ತೋಟ ಇರುತ್ತಲ್ಲ, ಅಲ್ಲಿಗೆ ಹೋಗ್ಬೇಕಾಗತ್ತೆ. ಅದರಲ್ಲೂ ಆ ಬಾಳೆ ಗಿಡದ ತೋಟದ ಹತ್ರ ಹೋಗ್ಬಿಟ್ಟು ಅಲ್ಲಿ ಬಾಳೆ ಗಿಡದಲ್ಲಿ ಮಣ್ಣು ಜಾಸ್ತಿ ಇರೋ ಅಂಥದ್ದನ್ನ ನೋಡಬೇಕಾಗುತ್ತೆ. ಯಾಕಂದರೆ ಬಾಳೆ ಗಿಡದ ಬುಡದಲ್ಲಿ ಎಷ್ಟು ಮಣ್ಣಿರುತ್ತೋ ಅಷ್ಟು ಮಣ್ಣನ್ನು ನೀವು ನೋಡಿ, ಆ ಬುಡದಲ್ಲಿರೋ ಅಂಥ ಮಣ್ಣಿರುತ್ತಲ್ಲ, ಆ ಮಣ್ಣನ್ನು ನೀವು ತಗೊಂಡು ಹಿಡ್ಕೊಬೇಕು. ಹಿಡ್ಕೊಂಡು ನೀವೇನು ಮಾಡಬೇಕು ಅಂದರೆ, ಮೊದಲು ನೀವು ಭದ್ರಕಾಳಿನ ಪ್ರಾರ್ಥನೆ ಮಾಡ್ಕೊಬೇಕು. ನೋಡಿ, ಕಾಳಿನ ನೀವು ಪ್ರಾರ್ಥನೆ ಮಾಡಿಕೊಂಡು, ನನಗೆ ಇಷ್ಟು ಜನ ನನ್ನ ಹತ್ರ ದುಡ್ಡನ್ನು ತೊಗೊಂಡಿದ್ದಾರೆ, ಬಟ್ ನನಗೆ ಯಾವುದೇ ಕಾರಣಕ್ಕೂ ಅವರು ನನಗೆ ದುಡ್ಡನ್ನು ವಾಪಸ್ ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು, ನಿಮ್ಮ ಮನಸ್ಸಿನಲ್ಲಿ ಎಷ್ಟು ದುಡ್ಡನ್ನು ಕೊಟ್ಟಿದ್ದೀರಾ, ಏನೇನು ಕೊಟ್ಟಿದ್ದೀರಾ ಅಂತ ಕೈಯಲ್ಲಿ ಆ ಮಣ್ಣನ್ನು ಹಿಡ್ಕೊಂಡು ನೋಡಿ, ಈ ಮಂತ್ರನ ನೀವು ಹೇಳ್ಕೊಬೇಕು. ಯಾವ ಮಂತ್ರ ಅಂದರೆ, ಮಣ್ಣು ಹಿಡ್ಕೊಂಡಿರ್ತೀರಲ್ಲ, ಮಣ್ಣು ಹಿಡ್ಕೊಂಡು ಬಲಗೈಯಲ್ಲಿ ಮಣ್ಣು ಹಿಡ್ಕೊಂಡಿರ್ತೀರ, ಆ ಮಣ್ಣು ಹಿಡ್ಕೊಂಡಾದ್ಮೇಲೆ ಈ ಮಂತ್ರನ ಹೇಳ್ಕೊಬೇಕು. ಓಂ ಕ್ರೀಂ ಕಾಳಿ ಅಂತ ಹೇಳ್ಬಿಟ್ಟು ನಿಮ್ಮ ಶತ್ರು, ನೀವು ಒಬ್ರಿಗೆ ಕೊಟ್ಟಿದ್ರೆ ಒಬ್ಬರ ಹೆಸ್ರು ಹೇಳ್ಬೋದು, ಇಬ್ಬರು ಕೊಟ್ಟಿದ್ರೆ ಇಬ್ಬರ ಹೆಸ್ರು ಹೇಳ್ಬೋದು, ಮೂರು ಜನ ಕೊಟ್ಟಿದ್ರೆ ಮೂರು ಜನದ್ದು, ಇಷ್ಟು ಜನದ್ದು ನೀವು ಹೆಸರು ಹೇಳ್ಬಿಟ್ಟು ಆಮೇಲೆ ಶಮನಂ ಕುರು ಕುರು ಪಟ್ ಅಂತ ಹೇಳ್ಬೇಕು. ಅರ್ಥ ಆಯ್ತಾ? ನೋಡಿ, ಇನ್ನೂ ಒಂದು ಸರಿ ಆ ಮಂತ್ರ ಹೇಳ್ತೀನಿ. ಓಂ ಕ್ರೀಂ ಕಾಳಿ ಅಂತ ಹೇಳ್ಬಿಟ್ಟು ಮುಂದಕ್ಕೆ ಶತ್ರುವಿನ ಹೆಸರು ಹೇಳ್ಬಿಟ್ಟು ಆಮೇಲೆ ಶಮನಂ ಕುರು ಕುರು ಪಟ್ ಅಂತ ಹೇಳಿ ನೀವು ಈ ಮಂತ್ರನ ಹೇಳುವಾಗ ದಕ್ಷಿಣ ದಿಕ್ಕಿಗೆ ನಿಮ್ಮ ಮುಖ ನೋಡ್ತಾ ಇರಬೇಕು. ನೀವು ಇದನ್ನು ಬೆಳಗ್ಗೆ ಮತ್ತು ಸಂಜೆ 108 ಬಾರಿ, 2 ಹೊತ್ತು ಬೇಕಾದ್ರೂ ಸಹ ಮಾಡ್ಬೋದು. 108 ಸಾರಿ ಪಠಿಸ್ಬಿಟ್ಟು ಆ ಬಾಳೆ ಗಿಡದ ಹತ್ರ ಹೋಗ್ಬಿಟ್ಟು ಮಣ್ಣನ್ನು ಸುರಿದ್ಬಿಟ್ಟು ನೀವು ಬಂದಿದ್ದೆ ಆದರೆ ಇಷ್ಟೇ, ನೀವು ದುಡ್ಡು ಖರ್ಚು ಮಾಡಬೇಕಾಗಿಲ್ಲ, ಏನೂ ಮಾಡಬೇಕಾಗಿಲ್ಲ. ಇಷ್ಟು ನೀವು ಮಾಡೋದ್ರಿಂದ ಖಂಡಿತವಾಗ್ಲೂ ಹೇಳ್ತೀನಿ, ನೀವು ಕೊಟ್ಟಿರೋ ಅಂಥ ಸಾಲದ ಅಮೌಂಟು ಮತ್ತೆ ನಿಮಗೆ ವಾಪಸ್ಸು ಸಿಕ್ಕೇ ಸಿಗುತ್ತೆ. ಇದನ್ನು ನೀವು ಮಾಡಿ ಅಂತ ನಾನು ತಿಳಿಸ್ತೀನಿ. ಇದನ್ನು ಯಾವತ್ತಾದರೂ ಮಾಡ್ಬೋದು, ಇವತ್ತೇ ಮಾಡಬೇಕು ನಾಳೆನೇ ಮಾಡಬೇಕು ಅನ್ನೋದೇನಿಲ್ಲ. ನಿಮಗೆ ಯಾವತ್ತು ಅನುಕೂಲ ಆಗುತ್ತೋ ಅವತ್ತು ಮಾಡಿ. ಅದರಲ್ಲೂ ನಿಮಗೆ ಮಂಗಳವಾರ ಮಾಡಿದ್ರೆ ತುಂಬ ಒಳ್ಳೆಯದು, ಮತ್ತು ಶನಿವಾರ ಮಾಡಿದ್ರೆ ತುಂಬ ಒಳ್ಳೆಯದು, ಮತ್ತು ಶುಕ್ರವಾರ ಮಾಡಿದ್ರು ತುಂಬ ಒಳ್ಳೆಯದು. ಅದಕ್ಕೋಸ್ಕರ ಸರ್, ನಾನು ನಿಮ್ಗೆ ಕೇಳ್ಕೊಂಡಿರೋದಕ್ಕೆ ನಾನು ವಿಡಿಯೋ ಮುಖಾಂತರ ನಾನು ನಿಮಗೆ ಆ ವಿಡಿಯೋ ಮಾಡಿ ಹಾಕಿದ್ದೀನಿ, ದಯವಿಟ್ಟು ನೋಡಿ. ನನಗೆ ನೀವು ಹೇಳಿದ್ರಿ ನನಗೆ ಪುಟ್ಟದಾಗಿರಬೇಕು, ಬೇಗ ಮಾಡಬೇಕು ಅಂತ, ಅದಕ್ಕೋಸ್ಕರ ನಾನು ಮಾಡಾಕಿದ್ದೀನಿ. ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಚ್ಚೆಚ್ಚು ವೀಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ನಾನು ತಿಳಿಸೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಧನ್ಯವಾದಗಳು.